Hi friends, good morning. ಇವತ್ತು ಬೇಗ ಜಲ್ದಿ ರೆಡಿ ಆಗಿದ್ದೀನಿ. ಏನಕ್ಕೆ ಅಂತಂದರೆ ಇವತ್ತು ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ನಮ್ಮ ಮನೆ ದೇವರು ಯಾವುದು ಅನ್ನೋದು ನಿಮಗೆ ಇವತ್ತು ತೋರಿಸ್ತೇನೆ, ಓಕೆನಾ? ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೊಸೊಬ್ಬರು ಒಂದು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ಬೆಲ್ ಬಟನ್ ಐಕಾನ್ನ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಆಲ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ, ಇವತ್ತು ತೋರಿಸ್ತೇನೆ ಇವತ್ತು ನಮ್ಮ ಮನೆ ದೇವರನ್ನ. ಅದು ಚಕ್ಕೆರಿ ಚೌಡಮ್ಮ ಅಂತ ಫ್ರೆಂಡ್ಸ್, ಚಕ್ಕೆರಿ ಚೌಡಮ್ಮ ಅಂತ. ಓಕೆ, ಬನ್ನಿ ಹೋಗೋಣ. ನೋಡಿ, ಟೈಮ್ ಬಂದು 7 ಗಂಟೆ, 7 ಗಂಟೆ ಆಗಿದೆ. ಬಸ್ಗೋಸ್ಕರ ಕಾಯ್ಕೊಂಡು ನಿಂತಿದ್ವಿ ಫ್ರೆಂಡ್ಸ್, ನಾನು ಮನೆ ದೇವ್ರಿಗೆ ಹೋಗ್ಲಿಕ್ಕೆ. ನೋಡಿ, ಬಸ್ ಸ್ಟ್ಯಾಂಡ್ ಇಲ್ಲೇ ಇದೆ ನೋಡಿ, ಕಾಣಿಸ್ಬೋದು ನಿಮಗೆ ಬಸ್. ಬನ್ನಿ ಹೋಗೋಣ ಚಕ್ಕೆರಿ ಚೌಡಮ್ಮ ಟೆಂಪಲ್, ನಮ್ಮ ಮನೆಯ ದೇವರ ಟೆಂಪಲ್. ನೋಡಿ, ಬಸ್ಸು ಹೊರಡ್ತಾ ಇದೆ. ಅಮ್ಮ ಹಿಂದೆ ಬದಿ ಸೀಟಲ್ಲಿ ಕೂತಿದ್ದಾರೆ, ನಾನು ಮುಂದೆ ಬದಿಲಿ ಕೂತಿದ್ದೀನಿ. ಪಕ್ಕದಲ್ಲಿ ಯಾರೋ ಕೂತಿದ್ದಾರೆ. ಬನ್ನಿ ಹೋಗೋಣ. ನೋಡಿ, ಫೈನಲಿ ಮನೆ ದೇವರು ಚೌಡೇಶ್ವರಿ ಅಮ್ಮನ ದೇವಸ್ಥಾನಕ್ಕೆ ಬಂದ ಫ್ರೆಂಡ್ಸ್. ಇಲ್ಲಿ ಕಾಣಿಸ್ತಾ ಇದೆ ಏನೋ ಗೊತ್ತಿಲ್ಲ. ನಾವು ಆ್ಯಕ್ಚುಲಿ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ವೀಡಿಯೋ ಮಾಡಲಿಲ್ಲ. ಇದು ಅದೇ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಕಾಣಿಸ್ತಾ ಇದೆ ಟೆಂಪಲ್. ಇಲ್ಲಿ ಹೋಗ್ತಾ ಹೋಗ್ತಾ ಸುಮಾರು ದೇವಸ್ಥಾನಗಳಿದೆ, ಎಲ್ಲ ಸಹ ತೋರಿಸ್ತೇನೆ ನಿಮಗೆ ಫ್ರೆಂಡ್ಸ್, ಓಕೆನಾ? ನೋಡಿ, ಇದು ನಾರಾಯಣ ಸ್ವಾಮಿ ದೇವಸ್ಥಾನ. ಇದು ನಾರಾಯಣ ಸ್ವಾಮಿ ದೇವಸ್ಥಾನ. ಆ್ಯಕ್ಚುಲಿ ಗೇಟ್ ಕ್ಲೋಸ್ ಇದೆ, ಝೂಮ್ ಮಾಡಿ ತೋರಿಸ್ತೇನೆ.
ಬನ್ನಿ, ಮತ್ತೊಂದು ದೇವಸ್ಥಾನ ಇದೆ, ತೋರಿಸ್ತೀನಿ. ಇದು ತ್ರಿಪುರ ಸುಂದರಿ ತಿಬ್ಬಾದೇವಿ ಅಮ್ಮನವರ ದೇವಸ್ಥಾನ. ಕ್ಲೋಸ್ ಇದೆ ಆ್ಯಕ್ಚುಲಿ ದೇವಸ್ಥಾನ. ನೋಡಿ, ಇದು ನಮ್ಮ ಮನೆ ದೇವರು, ಅಂದರೆ ಹೆಣ್ಣು ದೇವರ ದೇವಸ್ಥಾನ. ನಮ್ಮ ಮನೆ ಹೆಣ್ಣು ದೇವರ ದೇವಸ್ಥಾನ ಫ್ರೆಂಡ್ಸ್ ಇದು. ಕ್ಲೋಸ್ ಇದೆ, ಆ್ಯಕ್ಚುಲಿ ಕ್ಲೋಸ್ ಇದೆ.
Teddy bear ಬನ್ನಿ, ಟೆಡಿ ಬೇರ್. ಈ ಹೆಸರು ಟೆಡಿ ಬೇರ್ ಎಲ್ಲಿ ಕೊಟ್ಟಿರ್ತಾರೆ? ಟೆಡಿ ಬೇರು ಎಲ್ಲಿ ಕೊಟ್ಟಿದ್ದಾರೆ? ಟೆಡಿ ಬೇರ್.
ನಾವು ಅಲ್ಲಿ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ ಬಂದ್ವಲ್ಲ, ಹಾಗಾಗಿ ಲೇಟ್ ಆಗ್ತು.
ನಂಗೆ ಗೊತ್ತಿಲ್ಲ, ಹೇಳು. ಅದು ಪ್ರೀ ಕೆಜಿ ಇದು.
ನೋಡ್ತೇವೆ, ಒಳಗಡೆ ದೇವಸ್ಥಾನ ಇದ್ದರೆ, ಪೂಜಾರಿ ಅವರಿದ್ರೆ ಪೂಜೆ ಮಾಡ್ಸೋಕ್ಕೆ ಪ್ರಯತ್ನ ಪಡ್ತೀವಿ.
Teddy bear, teddy bear, teddy bear, teddy bear, teddy bear, teddy bear, polish your shoe, teddy bear, teddy bear, off the school, off the school.
ನೋಡಿ, ಅಮ್ಮನವರ ಪಾದ. ನೋಡಿ, ಇದು ಗರ್ಭಗುಡಿ ಫ್ರೆಂಡ್ಸ್ ಇದು.
ನೋಡಿ ದೇವಸ್ಥಾನ ಫ್ರೆಂಡ್ಸ್, ಇದು ಕ್ಲೋಸ್ ಇದೆ ಆ್ಯಕ್ಚುಲಿ ದೇವಸ್ಥಾನ. ಯಾಕಂದರೆ ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ ಬಂದು ಅಲ್ಲಿ, ಹಾಗಾಗಿ ದೇವಸ್ಥಾನ ಕ್ಲೋಸ್ ಇದೆ. ಮತ್ತು ಸೈಡ್ನಲ್ಲಿ ತಾಯಿ, ಇನ್ನೊಂದು ತಾಯಿ ನೋಡಿ, ಇದನ್ನು ಮೆರವಣಿಗೆ ಮಾಡ್ತಾರೆ ಊರಲ್ಲಿ, ಉತ್ಸವ ಥರ ಮಾಡ್ತಾರೆ ಇದನ್ನು. ನೋಡಿ ಇನ್ನೊಂದು ಲೆಫ್ಟ್ ಸೈಡ್ ಇಟ್ಟಿದ್ದಾರಲ್ಲ ಅದು. ಇದು ನೋಡಿ ಮೇನ್ ಗರ್ಭಗುಡಿ ಟೆಂಪಲ್ ಫ್ರೆಂಡ್ಸ್ ಇದು. ಬನ್ನಿ ಒಂದು ಪ್ರದಕ್ಷಿಣೆ ಹಾಕೊಂಡು ಬರೋಣ ಬನ್ನಿ. ಅಮ್ಮ ಹಿಂಗೆ ಬಾ ಅಮ್ಮ. ಅಮ್ಮ ಇಲ್ಲ, ಗೇಟ್ ಓಪನ್ ಐತೆ ಬನ್ನಿ. ಅಮ್ಮ ಮತ್ತು ನಮ್ಮ ಸಿಸ್ಟರ್ ಅವ್ರು ಬಂದಿದ್ದಾರೆ, ಅಂದರೆ ತಂಗಿ. ತುಂಬ ಚೆನ್ನಾಗಿ ವಿನ್ಯಾಸ ಮಾಡಿದ್ದಾರೆ ನೋಡಿ. ಗೋಪುರದ ಮೇಲೆ ವಿಗ್ರಹಗಳಾಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಹಾಂ ಬಂದೆ ಬಂದೆ ಅಮ್ಮ, ಹಾಂ ಬಂದೆ ಬಂದೆ ಬಂದೆ. ಅಮ್ಮ ಕೂಗ್ತಾ ಇದ್ದಾರೆ. ಬಂದೆ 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 ಅಮ್ಮ, ಬಂದೆ ಬಂದೆ. ನೋಡಿ ಅಮ್ಮ ಅಲ್ಲಿ ಕೈಕಾಲು ತೊಳಿತಾ ಇದ್ದಾರೆ. ಇಲ್ಲಿ ಸಿಸ್ಟರ್ ಬಂದಿದ್ದಾರೆ. ನೋಡಿ ಅಮ್ಮ ಕೈಕಾಲು ಮುಖ ತೊಳಿತಾ ಇದ್ದಾರೆ. ಅಯ್ಯೋ ಅಮ್ಮ,
ಹಾಯ್.
ಅಲ್ಲಿ ಸಿಸ್ಟರ್ ಕೂತ್ಕೊಳ್ತಾ ಇದ್ದಾರೆ.
ತೆಗೆ ತೆಗೆ ಕನ್ನಡಕ.
ಮತ್ತು
ಇದು ಒಳ್ಳೇದು ಭಾಳ ಪವಿತ್ರವಾದದ್ದು ಹಾಕು ತಾಯಿ.
ಆ್ಯಕ್ಚುಲಿ ಅರ್ಚಕರು ಹೇಳ್ತಾ ಇದ್ರು ಫ್ರೆಂಡ್ಸ್, ಅವರು ಅಲ್ಲೇ ಮನೆ ದೇವ್ರದ್ದು ಅಕ್ಕಪಕ್ಕನೇ. ನೀವು ಮೈಸೂರಿಂದ ಬಂದಿದ್ದೀರಿ, ಅದಕ್ಕೋಸ್ಕರ ನಾನು ಬಂದು ಪೂಜೆ ಮಾಡಿಕೊಡ್ತೇನೆ, ನನಗೇನು ತೊಂದರೆ ಇಲ್ಲ. ಆ್ಯಕ್ಚುಲಿ ಸಾಯಂಕಾಲ 6:30ಗೆ ಪೂಜೆ ಮಾಡೋದು ನಾವು ಬಂದು, ನಾವು ರೆಸ್ಟ್ ಟೈಮಲ್ಲಿ ನಾನು ಬಂದು ಪೂಜೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾಯಿದ್ರು. ನಾವು ದೂರದಿಂದ ಬಂದಿದ್ದೀವಿ ಅನ್ನೋಕ್ಕೋಸ್ಕರ ಅವರು ಬಂದು ನಮಗೆ ಪೂಜೆನ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ರು friends. Thank you, thank you ಅರ್ಚಕರೇ, thank you. ಮತ್ತು ಪ್ರಸಾದ ಸಹ ಕೊಟ್ಟರು ಲಾಸ್ಟಲ್ಲಿ, ತುಂಬ ಖುಷಿ ಆಯಿತು. Thank you, thank you ಅರ್ಚಕರೇ, ಧನ್ಯವಾದಗಳು ನಿಮಗೆ.
ಮನೆ ದೇವರೇ.
ಅದೇ ಅದೇ ಅದಕ್ಕೆ ಮೈಸೂರಲ್ಲಿ ಬಂದು ಪಾಪ ರಿಟರ್ನ್ ಹೋಗ್ಬೇಕು ಅಂದ್ರಲ್ಲ.
ಹೌದೌದು.
ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಗೊತ್ತಿಲ್ಲ.
ಹ್ಞೂ ಹ್ಞೂ.
ನಮಸ್ತೆ ಮಹಾದೇವಿ ಶ್ರೀಪೀಠೇ ಸುರಪೂಜಿತೆ ಮಹಾದೇವಿ ಮಹಾಕಾಳಿ ಮಹಾಶಕ್ತಿ ಮಹಾಮಹೇಶ್ವರೇ ನಮಃ. ಅಖಿಲಾಂಡ ಬ್ರಹ್ಮಂಡನಾಯಕ ನಮಃ. ಚೌಡೇಶ್ವರಿ ನಮಸ್ತೆ ಮಹಾದೇವಿ ಶ್ರೀಪೀಠೇ ಸುರಪೂಜಿತೆ ಅಖಿಲಾಂಡಕೋಟಿ ಬ್ರಹ್ಮಂಡನಾಯಕ ನಮಃ. ಚೌಡೇಶ್ವರಿ ದರ್ಶಾಂತರಾಮಿ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ
ಬಾ ನೀನೇ ಮುಂದೆ. ಸಾಕು, ನಿಂತ್ಕೊಳ್ಳಿ.
ನೋಡಿ, ದರ್ಶನ ಆಯಿತು, ಪೂಜೆ ಮುಗೀತು ಫ್ರೆಂಡ್ಸ್. ಎಲ್ಲ ಹೊಡ್ತಾ ಇದೀವಿ ನೋಡಿ, ಅಮ್ಮ, ತಂಗಿ, ಅಮ್ಮ ಪ್ರಸಾದ ತಿಂತಾ ಇದ್ದಾರೆ. ಇದಾಗಿತ್ತು ಇದು ನಮ್ಮ ಮನೆ ದೇವರ ವಿಡಿಯೋ, ಚಕ್ಕೆರಿ ಚೌಡೇಶ್ವರಿ ದೇವಸ್ಥಾನ friends. Bye bye friends, bye bye.